ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಶಿಲ್ಪ. ನನಗೊಂದು ಪಾಪು ಇದೆ. ಹಾಗೆ ನನ್ನ ಹಸ್ಬೆಂಡು ಹೀಗೆ ಹೊಲದಲ್ಲೇ ಕೆಲಸ ಮಾಡ್ತಾರೆ. ನಾನು ಹೌಸ್ ವೈಫ್. ಯೂಟ್ಯೂಬ್ ಚಾನಲ್ ಯಾಕೆ ಓಪನ್ ಮಾಡ್ತಿದ್ದೀನಿ ಅಂದರೆ, ಎಲ್ಲರೂ ಎಲ್ಲರೂ ಓಪನ್ ಮಾಡ್ತೀವಿ. ಇವಾಗ ಎಲ್ಲರೂ ಓಪನ್ ಮಾಡ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಕೆಲಸಕ್ಕಿಂತ ಹೆಚ್ಚಾಗಿ ಅದನ್ನೇ ಯೂಟ್ಯೂಬಲ್ಲಿ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನನಗೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಆಸೆ ಆಯಿತು. ಅದಕ್ಕೆ ಇವತ್ತು ಓಪನ್ ಮಾಡ್ತಾ ಇದ್ದೀನಿ. ನೀವು ಎಲ್ಲರೂ ನಮಗೆ ಪ್ರೋತ್ಸಾಹ, ಅಭಿನಂದನೆ, ಅಭಿಮಾನ ಎಲ್ಲ ಕೊಡ್ತೀರಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ನಾವು ಹೊಸದಾಗಿ ಏನು ತೋರಿಸ್ತಾ ಇದ್ದೀವಿ ಅಂದರೆ, ಇದು ನಮ್ಮ ಹೊಲ. ಇಲ್ಲಿ ನೋಡಿ, ಇದೆಲ್ಲ ನಮ್ಮ ಹೊಲ. ಇದು ಈ ಕಡೆ ಆವಾಗಲೇ ಇದು ಜೋಳ ಹಾಕಿದ್ದೀವಿ, ಅದು ಆವಾಗಲೇ ಒಣಗೋಗೈತೆ. ಇವತ್ತು ಮೊದಲನೇ ಬಾರಿ ಆಗಿರೋದ್ರಿಂದ ನಾವು ಹಳೆಯ ಕಾಲದ ಪದ್ಧತಿ ಅಂದರೆ, ನಾವು ಮೊದಲು ಕುಂಟೆಬಿಲ್ಲೆ ಆಡ್ತಿದ್ವಿ ಮತ್ತು ಇನ್ನಿತರ ತುಂಬ ತುಂಬ ಆಟಗಳನ್ನ ಆಡ್ತಿದ್ವಿ. ಇತ್ತೀಚೆಗೆ ಆಟಗಳೆಲ್ಲ ಯಾಕೋ ಮೊಬೈಲು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಮೊಬೈಲಲ್ಲೇ ಇರ್ತಾರೆ. ಎಲ್ಲ ಆಟಗಳು ಮಾಯ ಆದಂತೆಯೇ ಆಗಿದೆ. ಅದಕ್ಕೋಸ್ಕರ ನಾವು ಇವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಏನಂತ ಗೆಸ್ ಮಾಡಿ, ಹಾಗೆ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಹಾಗೆ ಬಂದುಬಿಟ್ವಿ. ಬಂದ್ವಿ. ಇಲ್ಲಿ ತುಂಬ ಬಿಸಿಲೈತೆ. ಎಲ್ಲಿ ನಿಲ್ಲಿಸ್ಬೇಕು ಗಾಡಿ ಅಂತಲೇ ಯೋಚನೆ ಮಾಡ್ತಾ ಇದ್ವಿ. ಹಾಗೆ ಒಂದು ಮರ ಇತ್ತು, ಅಲ್ಲೇ ಕೆಳಗೆ ನಿಲ್ಲಿಸಿ ಬಂದುಬಿಟ್ವಿ. ಹೋಗ್ತಾ ಇದ್ವಿ. ನನ್ನ ತಮ್ಮ ನಗಾಡ್ತಿದ್ದಾನೆ, ನನ್ನ ತಂಗಿನೂ ನಗಾಡ್ತಾ ಇದ್ದಾಳೆ. ಬಿಸಿಲು ತುಂಬ ಇದೆ. ಯಾರೂ ಇಲ್ಲ ಅಂತ ಬಂದರೆ ಆವಾಗಲೇ ಈಜಾಡ್ತಾ ಇದ್ರು ತುಂಬ ಹುಡುಗರು. ಹಾಗೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಲ್ಲೇ. ಹೋಗ್ತಾರಾ ಅಂತ ನೋಡಿ ಅಲ್ಲೇ ಕೂತ್ಕೊಂಡ್ವಿ. ಅವರು ಹೋಗೋ ಲಕ್ಷಣಗಳೇ ಕಾಣಿಸ್ತಾ ಇರಲಿಲ್ಲ.
ಎಲ್ಲರೂ ನನ್ನ ಹತ್ರ ಎಗ್ರು ಎಗ್ರು ಅಂತ ಹೇಳ್ತಾ ಇದ್ರು. ಬಟ್ ನಂಗೆ ಎಗ್ರಕ್ಕೆ ಭಯ ಆಗ್ತಿತ್ತು. ಹೆಂಗೋ ಮನ್ಸು ಮಾಡಿ ಹಾರ್ಬಿಟ್ಟೆ. ಹಾರಿದೆ. ನನಗೆ ಆ ಬಾಟ್ಲು ಸಹಾಯದಿಂದ ತುಂಬ ಹೆಲ್ಪ್ ಆಗ್ತಿತ್ತು. ಒಳಗಡೆ ಹೋಗೋಕ್ಕಾಗ್ತಿಲ್ಲಾಗಿತ್ತು, ಉಸಿರು ಕಟ್ತಾ ಇರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ತುಂಬ ಖುಷಿ ಅನ್ನಿಸ್ತು. ಹಾಗೆ ಎಲ್ಲ ನಗಾಡ್ತಾ ಇದ್ದರು ನಾನು ಈಜೋದನ್ನು ನೋಡಿ. ಮೊದಲನೇ ಬಾರಿಗೆ ನಾನು ಹೋಗ್ತಾ ಇರೋದು, ತುಂಬ ಖುಷಿನೂ ಅನ್ನಿಸ್ತು. ಹಾಗೆ ನಮ್ಮ ಸುನಿ ನನ್ನ ತಳ್ಳೇ ಬಿಟ್ಟ. ಏನೋ ಒಳಗೋದ್ರೆ ಹೊರಗೆ ಬರ್ತೀನೋ ಇಲ್ವೋ ಅಂತ ಕಾನ್ಫಿಡೆನ್ಸೇ ಇರಲ್ಲ, ಅಷ್ಟು ಭಯ ಆಗ್ತದೆ. ಒಂಥರ ಖುಷಿ. ಬಂದ್ವಿ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಅನಿಸ್ತು. ನನಗೂ ಈಜಕ್ಕೆ ಬರಲ್ಲ, ಏನೋ ಬಾಟಲೆಲ್ಲ ಕಟ್ಟಿದ್ರು ಮುಳುಗಬಾರ್ದು ಅಂತ. ತುಂಬ ಖುಷಿ ಅನಿಸ್ತು, ಮೈಂಡ್ ಫ್ರೆಶ್ ಅನಿಸ್ತು. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗೆ ನಾವು ಈಜೋದು ಕಲಿಬೋದು, ತುಂಬ ಖುಷಿ ಅನಿಸ್ತು. ಮತ್ತು ಹಾಗೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.